ಕಿಟಕಿ ಈ ಹಾಲ್ನಲ್ಲಿ ಮುಟ್ಟೋದಕ್ಕೆ ಸಹಾಯ ಮಾಡಲ್ಲ. ಯಾರ್ಯಾರು ವಾಸ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿದ್ದೀರಾ, ಪ್ರತಿಯೊಬ್ಬರು ನನಗೆ ಹ್ಯಾಂಡ್ ಓವರ್ ಆದರೆ ನಿಮಗೆ ಒಳ್ಳೆಯದು, ಮುಕ್ತಿ ಕೊಡ್ತೀನಿ, ಮತ್ತೆ ಹುಟ್ಟೋದಕ್ಕೆ ಸಹಾಯ ಮಾಡ್ತೀನಿ. ಏನಾದರೂ ತೊಂದರೆ ಮಾಡ್ಬೇಕು ಅಂದ್ಕೊಂಡಿದ್ರೆ ನಾನು ಯಾರಿಗೂ ಬಿಡಲ್ಲ. ಇಲ್ಲಿ
ಸರ್ ನಮಸ್ಕಾರ.
ಹಾ ನಮಸ್ಕಾರ ಸರ್.
ಸೊ ನಿಮ್ಮದು ವಿಚಾರ ತುಂಬ ಇಂಟ್ರೆಸ್ಟ್ ಅನ್ನಿಸ್ತು ನನಗೆ. ಯಾಕಂದರೆ ಈ ಥರದ್ದು ಕೆಲವೊಂದು ನಾವು ಟಿ ವಿಗಳಲ್ಲಿ ನೋಡಿದ್ವಿ.
ಹಾ
ಎಲ್ಲೋ ಒಂದು ಮನೆಗಳ ಮೇಲೆ ಕಲ್ಲುಗಳು ಬೀಳ್ತವೆ, ಯಾರೋ ಕಲ್ಲು ಹಾಕ್ತಾರೆ ರಾತ್ರಿ ಹೊತ್ತು, ಮತ್ತು ಆ ಮನೆಗಳ ಸುತ್ತಮುತ್ತ ಹುಡ್ಕ ಹುಡ್ಕಾಡಿದ್ರು ಯಾರೂ ಕಾಣಿಸಲ್ಲ.
ಹಾ
ಸೊ ಈ ಥರ ಒಂದಷ್ಟು ವಿಚಾರಗಳನ್ನ ನಾವು ಟಿ ವಿಗಳಲ್ಲಿ ನೋಡಿದ್ದೀವಿ.
ಹೌದು ಹೌದು
ಇದು ಸೈಜ್ ಕಲ್ಲುಗಳು, ದಪ್ಪ ಕಲ್ಲುಗಳು ಎತ್ತಿ ರಾತ್ರಿ ಆಯಿತು ಅಂದರೆ ಹಾಕ್ತಾಯಿದ್ರು ಅನ್ನೋ ಥರ ವಿಚಾರ ಇತ್ತು.
ಹೌದು
ಸೊ ನಿಮ್ಮದು ಈಗ bhagavan ಸರ್ ಸೇಮ್ ಅದೇ ಥರ ಒಂದು ಹ್ಯಾಂಡಲ್ ಮಾಡಿರೋ ಕೇಸ್ ಅಂದಾಗ ನನಗೆ ಇಮ್ಮಿಡಿಯೇಟ್ ಆ ವಿಡಿಯೋಗಳು ನೆನಪಾದವು.
ಹೌದು
ಸೊ ಹಾಗಾಗಿ ನಿಮ್ಮ ಜೊತೆ ಮಾತಾಡೋಣ, ಏನು ಯಾವ ಥರ ಅನುಭವ ಇತ್ತು ಅಂತ.
ಹೌದು. ಅದೇ ಅದೇ ಸರ್, ನಿಮಗೂ ಒಂದು ನಮಸ್ಕಾರ ಸರ್.
ಹಾಂ ಸರ್.
ಇದು ನಮ್ಮ ಮಾತಾಡ್ಬೋದಾ
ಹಾಂ ಹೇಳಿ ಸರ್, ಯಾವ ಥರ ತೊಂದರೆ ಆಗ್ತಿತ್ತು?
ಸರ್? ನಾವೊಂದು ಇಪ್ಪತ್ತು ವರ್ಷದಿಂದ ನಾವು ಸಮಸ್ಯೆಯಲ್ಲಿ ಇದ್ದೀವಿ ನಾವು.
ಹ್ಞೂ
ಇದು ಮನೆ ಒಳಗೆ ಏನಂದ್ರೆ ಬಂದು ಮನೆ ಒಳಗೆ ಬಂದು ಕಾಲ್ ನೋವು ಸರ್, ಸೊಂಟದಿಂದ ಕೆಳಗೆ ಮನೆ ಒಳಗೆ ಇರಕ್ಕಾಗಲ್ಲ.
ಹ್ಞೂ
ಅದಾದ್ಮೇಲೆ ಬಿ ಕಾಲ್ ನೋವು ಅಂದ್ರೆ ಸಿಕ್ಕಾಪಟ್ಟೆ ನೋವಾಗೋದು, ಮನ್ಸಲ್ಲಿ ಜಂಜಾಟ, ಬರೀ ಮನೆ ಒಳಗೆ ಇರಬಾರ್ದು, ಹೊರಗೆ ಹೋಗ್ಬೇಕು, ಬರೀ ಟೆನ್ಷನ್ನು.
ಹ್ಞೂ ಹ್ಞೂ
ಆಮೇಲೆ ನಾವು ಮಲಗಿರ್ಬೇಕಾದ್ರೆ ನಮ್ದು ಸೀಟ್ ಮನೆ, ನಮ್ಮಲ್ಲಿ ಮಲಗಿರೋ ಮೇಲ್ಗಡೆ ಕಲ್ಲು ಬಂದು ಬೀಳೋದು ಎಂಟು ಗಂಟೆ, ಹತ್ತು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ night ಲ್ಲಿ night ಲ್ಲಿ ಆ ಕಲ್ಲು ನಾವು ನೋಡಕ್ ಹೋದ್ರೆ ಕಲ್ಲು ಇರಲ್ಲ.
ಹಾಂ, ಟೈಮಿಂಗ್ಸೇ ಇಲ್ಲ. ಹ್ಞೂ ಹ್ಞೂ ಸೌಂಡ್ ಮಾತ್ರ ಕೇಳಿಸ್ತಾ ಇತ್ತು ನಿಮಗೆ?
ಆಮೇಲೆ ಸೌಂಡ್ ಸೌಂಡ್ ಕೇಳೋದು,
ಓಕೆ.
ಆ ಸೌಂಡ್ ಕೇಳೋದು. ಮತ್ತೆ ಹಿಂಗೆ ನಾವು ನಿಮ್ ಮೀಡಿಯಾ ನೋಡ್ತಾ ಇದ್ವಿ.
ಹ್ಞೂ
ಆವಾಗ bhagavan ಸರ್ ನಾವು ಸ್ವಲ್ಪ ಒಂದ್ಸರಿ ಫೋನ್ ಮಾಡಿ ನೋಡೋಣ ಅಂತ ಹೇಳಿ ಭಾರಿ ಸೀನ್ ಟೆನ್ಷನ್ ಸರ್. ನಮ್ಮ ಇಲ್ಲಿ ಇರಕ್ಕಾಗಲ್ದೆ ಹೊರಗಡೆ ನಾ ಕೆಲ್ಸಕ್ಕೂ ಹೋಗೋಕ್ಕೂ ಮನ್ಸಾಗ್ತಿರ್ಲಿಲ್ಲ.
ಹ್ಞೂ
ಕೆಲ್ಸಕ್ಕೂ ಹೋಗೋಕ್ಕೂ ಮನ್ಸಾಗ್ತದೆ. ತಿಂಗಳಲ್ಲಿ ಒಂದ್ ಹತ್ತು ದಿನ ಅಂತೂ ಆಬ್ಸೆಂಟ್ ಆಗ್ತಾ ಇದ್ದೀವಿ ನಾವು.
ಏನು ಕೆಲಸ ಮಾಡ್ತೀರಾ ಸರ್ ನೀವು?
ನಾವು ಡ್ರೈವರ್ ಕೆಲಸ ಮಾಡ್ತೀವಿ ಸರ್. ಆಮೇಲೆ ತಿಂಗಳಲ್ಲಿ ಹತ್ತು ದಿನ ಅಂತೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಬರೀ ಆಬ್ಸೆಂಟು, ಸಂಬಳ ಸಾಕಾಗಲ್ಲ, ಸಾಲಗಳು ಸಿಕ್ಕಾಪಟ್ಟೆ, ಭಾರಿ ಟೆನ್ಷನ್ ಆಗ್ಬಿಟ್ಟಿದ್ವಿ.
ಗೌರ್ಮೆಂಟ್
ಎಲ್ಲ ಹೋಗಿ ಒಂದ್ ತಿಂಗಳು ಹೊರಗಡೆ ಎಲ್ಲಾರು ಇದ್ಬಿಟ್ಟು ಏನಾರ ನೋಡೋಣ, ದೇವಸ್ಥಾನ ದೇವಸ್ಥಾನಕ್ಕಂತೂ ಹೋಗಕ್ಕೂ ಮನ್ಸು ಬರ್ತಿರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಇದು ಕಲ್ಲು ಬೀಳೋದು ಇದು ಈ ತರ ನೋಡಿ, ಆಮೇಲೆ ಮನೆ ಒಳಗ್ ಮಕ್ಕೊಂಡ್ರೆ ಒಂಥರ ಜುಮ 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 ಅಂತ ಹತ್ ಹತ್ತೋದು ಕಾಲಿಂದ ತಲೆವರೆಗೂ.
ಹ್ಞೂ ಜೋಮ್ ಹಿಡ್ದಂಗೆ ಮೈ.
ಆ ಇಲ್ಲ ಜುಮ್ಮ ಜುಮ್ ಹಿಡ್ದಂಗಂದ್ರೆ ಅದು ಜುಮ್ಮ ಅಲ್ಲ, ಒಂದೇ ಸಲ ಹಿಂಗೆ ಈ
ಹ್ಞೂ
ನನ್ನ ಫೋನ್ ಬಂದರೆ
ನೀರು ಹೆಂಗ್ ಬಕೆಟ್ ತುಟಿಗೂ ಮೇಲೆ ಆ ತರ ಜುಮ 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 ಅಂತ ತಲೆವರೆಗೂ ಹತ್ತೋದು.
bhagavan ಸರ್ ಹಾಂ. ಸೊ bhagavan ಸರ್ ನಿಮ್ಗೆ ಫೋನ್ ಮಾಡಿದಾಗ ಯಾವ ಥರ ಅನುಭವ ಆಗೋದು?
ಆ ಅದೇ ಅವ್ರು ಮೊನ್ನೆ ನಿನ್ನೆ ಫೋನ್ ಮಾಡಿದಾಗ ಅವ್ರು ನಮ್ಗೆ ಹಂಗೆ ಅನಿಸ್ತಾ, ಯಾಕೆಂದ್ರೆ ಈ ಮ್ಯಾಟ್ರ್ ಮಾತಾಡ್ತಿರ್ಬೇಕಾದ್ರೆ ಅದು ನನಗೆ ಜುಮ ಜುಮ ಅನ್ನೋದು ತಲೆ,
ಹ್ಞೂ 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 ಹ್ಞೂ
ಜು ತಲೆ ಜುಮ ಜುಮ ಅನ್ನೋದು. ನಾನು ಅವ್ರಿಗೆ ಸಾರಿಗೆ ಹೇಳ್ದೆ ಹಿಂಗ್ ಆಗ್ತಿದೆ ಅಂತ. ಅವ್ರು ನಿನ್ನೆ ಏನೋ ಮಾಡ್ತೀನಿ ಅಂತೇಳಿ ಮಾಡಿದ್ದಾರೆ.
ಬೇರೆಯವ್ರು ಫೋನ್ ಮಾಡಿದ್ರೆ ಈ ಥರ ಆಗಲ್ವಾ?
ಇಲ್ಲ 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 ಇವ್ರು ನಿನ್ನೆ ನಿನ್ನೆ ಅವ್ರು ಮಾಡ್ಬೇಕಾದ್ರೆ ಹಿಂಗಾಯ್ತು ನಮ್ಗೆ.
ಇವ್ರ ಫೋನ್ ಬಂದರೆ ಆಗ್ತದೆ.
ಯಾಕೆಂದ್ರೆ ಇದೇ ಮ್ಯಾಟ್ರ್ ಮಾತಾಡ್ತಾ ಇದ್ವಲ್ಲ, ಹಾಗಾಗಿ ಜುಮ್ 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 ಅನ್ನೋದು ನಮಗೆ.
ಓಕೆ. ಹ್ಞೂ ಹ್ಞೂ
ಹ್ಮ್ ಭಾರಿ ಕಷ್ಟಪಟ್ಟಿದೀವಿ ಸರ್. ಯಾರ ಕಡೆ ಎಲ್ಲ ನಾವಂತೂ ಒಬ್ಬನೇ ದುಡಿಯೋದು, ಒಂದ್ ಐದಾರು ಕಡೆ ಮೇಂಟೈನ್ ಕೆಲ್ಸಗಳು, ಕೆಲಸ ಕಾರ್ಯಗಳು ಖರ್ಚು ಮಾಡ್ಬೇಕು, ದುಡಿಯೋಕ್ ಆಗ್ತಾ ಇಲ್ಲ.
ಹ್ಞೂ
bhagavan ಸರ್ನ ಏನೋ ಸ್ವಲ್ಪ ನಮ್ಗೆ ಒಂದ್ ಸ್ವಲ್ಪ ಸಹಾಯ ಮಾಡಿದ್ದಾರೆ, ಅವ್ರಿಗೂ ನಿಮ್ಗೂ ಒಂದು ಧನ್ಯವಾದ ಹೇಳ್ಬೇಕು ಸರ್.
ಸೊ ಇರಲಿ ಸರ್, ಈಗ ಎಷ್ಟು ವರ್ಷದಿಂದ ಈ ಥರ ಸಮಸ್ಯೆ ಕಲ್ಲು ಬೀಳೋದು?
ಸರ್ ಇದು ಕಲ್ಲು ಬೀಳೋದಂದ್ರೆ ಇತ್ತೀಚೆಗೆ ಒಂದು ವರ್ಷದಿಂದ ಶುರುವಾಗಿದೆ.
ಹ್ಞೂ
ಮಿಕ್ಕಿದ ಪ್ರಾಬ್ಲಮ್ ಇದೆ, ಒಂದು ಇಪ್ಪತ್ತು ವರ್ಷದಿಂದ ಇದೆ, ಒಂದು ಹದಿನೆಂಟು ವರ್ಷದಿಂದ ಇದೆ.
ಬೇರೆ ಯಾವ ಥರ ಸಮಸ್ಯೆ?
ಇದು ಇದು ಹೇಳಿದ್ನಲ್ಲ ಮೈ ಮೇಲೆಲ್ಲ ಹತ್ತತ್ತೆ ಅಂತ, ಇದು ಒಂದು ಐದಾರು ವರ್ಷದಿಂದ ಇದೆ, ಒಂದು ಆರು ಏಳು ಎಂಟು ವರ್ಷದಿಂದ ಇದೆ.
ಹಾಂ ಹಾಂ ಹಾಂ. ಹ್ಞೂ
ಆಮೇಲೆ ಇದು ಅದು ನಾವು ಸ್ವಲ್ಪ ದಿನ ಬೆಂಗಳೂರಲ್ಲಿ ಇದ್ದೀವಿ ಕೆಲಸ ಮಾಡ್ಕೊಂತ.
ಸೊ ಈ ಬೆಂಗಳೂರಲ್ಲಿರೋ ಮನೆ ಮೇಲೇ ಕಲ್ಲು ಬೀಳ್ತಾ ಇದ್ದಿದ್ದಾ?
ಇಲ್ಲ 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 ಇಲ್ಲ, ನಾವು ಶಿವಮೊಗ್ಗದಲ್ಲಿರೋದು. ಇಲ್ಲಿ ಇಲ್ಲಿ ಬಂದ್ಮೇಲೆ, ಅಲ್ಲಿಂದ ಬಿಟ್ಟು ಬಂದ ಮೇಲೆ ಇಲ್ಲಿ ಶುರುವಾಗಿದೆ ಜಾಸ್ತಿ.
ಸೊ ಅಲ್ಲಿದ್ದಾಗ ಜಾಸ್ತಿ ಇತ್ತು, ಈಗ ಅಲ್ಲಿ ಮನೆ ಖಾಲಿ ಮಾಡಿ ಈ ಕಡೆ ಬಂದಿದ್ದೀರಾ?
ಅಲ್ಲಿದ್ದಾಗ ನಮ್ಮ ಮನೆಯವರಿಗೆ ಅಟ್ಯಾಕ್ ಆಗಿತ್ತು, ಇಲ್ಲಿ ಬಂದ್ಮೇಲೆ ನಮಗೆ ಅಟ್ಯಾಕ್ ಆಯ್ತು.
ನಿಮ್ಮ ಮನೆಯವ್ರಿಗೂ ಡ್ಯಾಮೇಜ್ ಮಾಡಿತ್ತಾ, ಅಟ್ಯಾಕ್ ಮಾಡಿತ್ತಾ ಇದು?
ಅದು ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗ ಅದು ಅವರಿಗೆ ಅಟ್ಯಾಕ್ ಮಾಡಿದ್ರು.
ಹಾಂ ಹಾಂ.
ಈ ಪ್ರಯೋಗ ಅಂತ ಸರ್, ಚೌಡಿ ಪ್ರಯೋಗ.
ಇದನ್ನು ಯಾರು ಹೇಳಿದ್ದು ಇದು ಪ್ರಯೋಗ ಅಂತ?
ಆ ಇದು ನಾವು ತಿಳ್ಸ್ಕೊ ಕೇಳ್ಕೊಂಡ್ವಿ ಇಲ್ಲಿ ಅಕ್ಕಪಕ್ಕ.
ಬೇರೆಯವರು ಹೇಳಿರೋದು ಅಲ್ವಾ?
ಮತ್ತೆ ನಾವು ನಿಮ್ಮ ವಿಡಿಯೋಗೆಲ್ಲ ನೋಡ್ತೀವಲ್ವಾ, ನಿಮ್ಮ ವಿಡಿಯೋಗಳೆಲ್ಲ ನೋಡ್ತೀವಲ್ವಾ?
ಹಾಂ, ಅಲ್ಲ, ವಿಡಿಯೋಗಳು ನೋಡಿ ಜಡ್ಜ್ ಮಾಡೋದಲ್ಲ, ಯಾರೋ ಇದು ಪಕ್ಕ ಗುರುತಿಸಿ ಹೇಳಿದರೆ ಅದು ಓಕೆ ಅಂತ.
ಇಲ್ಲ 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 ಕೇಳಿಲ್ಲ. ನಾವು ನಿಮ್ಮ ವಿಡಿಯೋಗಳು ನೋಡ್ಕೊಂಡು ನಮ್ಮ ನಮ್ಮ ನಮಗೆ ಆಗ್ತಿರೋ ಅನುಭವ ತಿಳ್ಕೊಂಡು ನಾವೇ ತಿಳ್ಕೊಂಡ್ವಿ.
ನೀವಾಗ ನೀವೇ ಅಂದ್ಕೊಂಡಿರೋದು ಇದು ಈ ಥರ ಪ್ರಯೋಗ ಅಂತ.
ಹೌದು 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 ಹೌದು.
ಸೊ ಅದು ಹಾಂ
ಆಮೇಲೆ ಅದು ಹೆಂಗ್ ಹೆಂಗ್ ಆಗತ್ತೆ ಅನ್ನೋದನ್ನ ಅನುಭವವನ್ನು ಸ್ವಲ್ಪ ತಿಳ್ಕೊಂಡ್ವಿ.
ಹ್ಞೂ
ನಮ್ಮ ಮನೆಯವ್ರು ಮಲಗಿದ್ರೆ ರಾತ್ರಿ ಹೊತ್ತು ಕಣ್ ಗುಡ್ಡೆ ಹೆಂಗೆ ಆ ಕಡೆ ಈ ಕಡೆ ಹೋಗ್ಬರೋದು.
ಹ್ಞೂ ಸೊ ಇದು ಕಾಣಿಸುತ್ತೆ ನಿಮಗೆ, ಇದು ನೋಡಿದ್ದೀರಾ ನೀವು?
ನಾವು ಅವ್ರು ಮಲಗಿರ್ತಾರೆ, ಅವ್ರು ಮಲಗಿರ್ತಾರೆ.
ಹಾಂ
ನಾವು ಹನ್ನೊಂದು ಗಂಟೆ ಹನ್ನೊಂದುವರೆ ಮನೆಗೆ ಹೋದಾಗ ಅವ್ರು ಮಲಗಿರ್ತಾರೆ. ನಾವು ನೋಡಿದ್ರೆ ಅವ್ರ ಮುಖನ ಆ ಕಣ್ ಗುಡ್ಡೆ ಮೇಲೆ ಕೆಳಗೆ ಹಂಗೆ ಹಿಂಗೆ ಹೋಗ್ ಬರೋದು.
ಹಾಂ.
ಅವ್ರು ಅವ್ರಿಗೆ ನೆನಪಿರಲ್ಲ.
ಸೊ ಕಣ್ಣು ಮುಚ್ಕೊಂಡು ಗುಡ್ಡೆ ಮಾತ್ರ ಓಡಾಡ್ತಾ ಇರೋದು.
ಆ ಗುಡ್ಡೆ ಅಂತ ಅವ್ರಿಗೆ ನೆನಪಿರಲ್ಲ. ನಾವು ನೋಡ್ತಾ ಇರ್ತೀವಿ, ಅವ್ರು ನಿದ್ದೆ ಮಾಡ್ತಾ ಇರ್ತಾರೆ.
ಹಾಂ. ಹ್ಞೂ ಹ್ಞೂ
ಹಂಗೆ ಒಂದ್ಸರ ಸರ ಸರ ಮೇಲೆ ಕೆಳಗೆ ಆಗ್ತದೆ. ಆ ಅನುಭವ ನಾನು ಸುಮಾರು ಸರಿ ನೋಡಿದೀನಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಅಲ್ಲಿಂದ ಬಿಟ್ಟು ಇಲ್ಲಿ ಬಂದ್ವಿ ಊರ್ ಕಡೆ.
ಹ್ಞೂ ಹ್ಞೂ
ಊರ್ ಕಡೆ ಬಂದಾಗ ಇಲ್ಲಿ ನಮಗೆ ಅಟ್ಯಾಕ್ ಆಗಿ ಇಲ್ಲಿ ನಾನಾ ರೀತಿಯ ಸಮಸ್ಯೆಗಳು, ಹೇಳಕ್ಕಾಗದ ಸಮಸ್ಯೆಗಳು, ಒಂದು ಕೆಲಸ ಆಗಲ್ಲ.
ಹ್ಞೂ
ಒಂದು ಏನು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಒಳ್ಳೆ ಸಮಸ್ಯೆ ಸರ್ ಸಖತ್.
ಹ್ಞೂ
ಹಂಗಾಗಿ ನಿಮ್ ಮೀಡಿಯಾ ನೋಡಿ bhagavan ಸರಿ ಫೋನ್ ಮಾಡಿದೀವಿ, ಅವರು ನನಗೆ ಮುಕ್ಕಾಲ್ ಭಾಗ ವಾಸಿ ಆಗಿದೆ ಸರ್. ಈಗ
ಸೂಪರ್ ಸೂಪರ್. ಎಷ್ಟು ದಿವಸ ಆಯ್ತು ಅಟೆಂಡ್ ಮಾಡಿ?
ಈಗ ಒಂದು ವಾರ ಒಂದು ಹತ್ತು ದಿನ ಆಗಿರ್ಬೋದು ಸರ್.
ಸೊ ಇಷ್ಟರಲ್ಲೇ ಮುಕ್ಕಾಲು ಪರ್ಸೆಂಟು
ಮುಕ್ಕಾಲ್ ಪರ್ಸೆಂಟ್ ಆಗಿದೆ ಸರ್, ಇನ್ನು ಕಾಲ್ ಭಾಗ ಇದೆ.
ಕಲ್ಲು ಬೀಳೋ ಸ್ಟಾಪ್ ಆಗಿದೆ.
ಅವ್ರು ಹೇಳಿದೀನಿ ಸ್ವಾಮಿಗಳಿಗೆ, ಅವರು ಮಾಡ್ತೇನೆ ಅಂದೆ.
ಹ್ಞೂ ಸೊ ಅವರು ಮಾಡ್ತಾರೆ, ಅಟೆಂಡ್ ಮಾಡ್ತಾ ಇರ್ತಾರೆ. ಒಂದೇ ದಿವಸಕ್ಕೆ ಇಮ್ಮಿಡಿಯೇಟ್ ಕ್ಲೀನ್ ಮಾಡೋಕ್ಕಾಗಲ್ಲ, ಇವೆಲ್ಲ ನೆಗೆಟಿವ್. ಐದು ವರ್ಷದ ಸಮಸ್ಯೆ ಅಲ್ವಾ ನಿಮ್ಮದು?
ಹೌದು ಸರ್. ಸರ್ ನಾನು ಒಂದು ಈಗ ಒಂದು ನಂದು ನಂದು ಅನಿಸಿಕೆ ಹೇಳ್ತೀನಿ ಕೇಳಿ.
ಸೊ ಕಲ್ಲು ಬೀಳೋದು ನಿಂತೋಗಿದೆ ಈಗ, ಹೇಗಿದೆ? ಕಲ್ಲು ಬೀಳೋದು ನಿಂತೋಗಿದೆಯಾ ಈಗ? ಹಾಂ.
ನಾನು ಒಂದು ಡ್ರೈವಿಂಗ್ ಮಾಡ್ಬೇಕಾರೆ ನಾನು ನಾನು ಡ್ರೈವಿಂಗ್ ಮಾಡ್ಬೇಕಾದ್ರೆ ನಾನು ಏನ್ ಹಿಂಗ್ ಆಗ್ತಾ ಇದೆಯಲ್ಲ ಅಂತೇಳಿ ನನ್ನ ಮೈ ಮೇಲೆ ಏನಾರು ಇದ್ರೆ ಬಂದ್ ಬಂದ್ಬಿಡು ನೋಡೋಣ ಅಂತ ನಾನು ಅನಿಸಿಕೆ ಹಿಂಗೆ ಮಾ ಕೇಳ್ತಾ ಇರ್ತಿದ್ದೆ ಡ್ರೈವಿಂಗ್ ಅಲ್ಲಿ.
ಹ್ಞೂ ಹ್ಞೂ ಮಾತಾಡಿದ್ರೆ ಹ್ಞೂ ಹ್ಞೂ
ನೋಡೋಣ ಏನೋ ಏನೋ ಬಿಟ್ಟಿದಾರ, ಅದು ಬಿಟ್ಟಿದಾರ, ಏನಿದೆ ಮೈ ಮೇಲೆ ಬಂದ್ಬಿಡು ಅಂತ.
ಹ್ಞೂ
ಅದು ಸರ್ ಇಮಿಡಿಯೇಟ್ಲಿ ಸರ ಅಂತ ಮೈ ಮೇಲೆ ಬರೋದು ನನಗೆ. ಡ್ರೈವಿಂಗ್ ಮಾಡ್ತಾ ಇರ್ತೀನಿ ನಾನು
ಅಲ್ಲ, ಡ್ರೈವಿಂಗಲ್ಲಿ ಹಂಗೆ ಬಂದಾಗ ಮತ್ತೆ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಆಕ್ಸಿಡೆಂಟ್ಗಳು?
ನಾನು ನಾನು ಡ್ರೈವಿಂಗ್ ಮಾಡ್ತಾ ನಾ ಡ್ರೈವಿಂಗ್ ಮಾಡ್ತಾ ಇರ್ತೀನಿ ನಾನು.
ಹಾಂ.
ನಾನು ಆ ಅನಿಸಿಕೆಯಲ್ಲಿ ಕೇಳ್ತಾ ಇದ್ದೆ, ನಾನು ಏನು ಈ ತರ ಆಗ್ತಿದೆ, ಬಾ ನೋಡೋಣ ಮೈ ಮೇಲೆ ಏನಾಗಿದೆ ಬಂದು ತೋರ್ ತೋರ್ಸು ನೋಡೋಣ ಅಂತಾಗ ಮೈಯೆಲ್ಲ ಜುಮ್ಮ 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 ಅಂತ ಹತ್ಬಿಡೋದು ಸರ್.
ಸೊ ಅದು ನಿಮ್ಮ ಪಕ್ಕದಲ್ಲೇ ಇರುತ್ತೆ ಮತ್ತೆ, ಹಂಗಿದ್ರೆ ಹೇಳಿದ ತಕ್ಷಣ ಕೇಳಿಸ್ಕೊತಾ ಇದೆ ಅಲ್ಲ.
ಹಾ, ಆ ತರದ್ದು ನಾನು ಅನಿಸಿಕೆಯಲ್ಲಿ ಸುಮಾರು ಸರಿ ಕೇಳಿ ಅನುಭವ ಪಟ್ಟಿದ್ದೀನಿ.
ಪಕ್ಕದಲ್ಲಿದ್ದು ಯಾರು ಅಂತಂದರೆ ಬೆ ಬೆಚ್ಚ ಬಿದ್ದು ಬಿಡ್ತೀರಾ, ಆಮೇಲೆ ಹೇಳ್ತೀನಿ.
ಹೌದಾ?
ಹಾ, ಹಲೋ.
ಕಲ್ಲು ಬೀಳೋದು ನಿಂತೋಗಿದೆಯಾ ಮನೆಯಲ್ಲಿ?
ಹಾ, ನಿಂತೋಗಿದೆ ಸರ್. ಈಗ bhagavan ಸರ್ ಮೀಟ್ ಮಾಡಿದ್ಮೇಲೆ ಅವರು ಎರಡು ದಿನದಲ್ಲೇ ನಿಂತೋಗಿದೆ ಸರ್.
ಹಾಂ, ಈಗ ಕಲ್ಲು ಬೀಳ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದಿಲ್ಲ, ಕಲ್ಲಿಲ್ಲ.
ಸೊ ಡೈಲಿ ಕಲ್ಲು ಬೀಳೋದು ಇದಕ್ಕೆ ಮೊದಲು.
ಹಾ ಹಾ ಒಂದು ವರ್ಷದಿಂದ ಬೆಳೆದು ಸರ್.
ಸೂಪರ್ ಸರ್, ಇದು ಒಳ್ಳೆ ರಿಸಲ್ಟು.
ಹಾ, ಅದು ಅದು ಕಲ್ ಕಲ್ಲು ಬೀಳ್ತಾ ಇಲ್ಲ.
ಹ್ಞೂ
ಈ ಕಾಲ್ ನೋವಂತೂ ಒಂದು ಕಾಲ್ ಭಾಗ ಇದೆ, ಈಗ
ಹಾಂ
ಇನ್ನೂ ಇದೆ ಯಾರ ಮನೇಲಿ?
ಮುಕ್ಕಾಲ್ ಭಾಗ ಆಗಿದೆ ಸರ್, ಒಂದು ಕಾಲ್ ಭಾಗ ಇದೆ. ಅದೇ ಸರ್ ಹೇಳಿದ್ದೀನಿ ಗುರುಗಳಿಗೆ, ಮಾಡೋಣ.
ಹ್ಞೂ ಸೂಪರ್. ಒಳ್ಳೆ ನಿಮ್ಮದು ತುಂಬ ಒಂಥರ ಆರರ್ ಸ್ಟೋರಿ ನಿಮ್ಮದು ಕತೆ.
ಹೌದು ಹ್ಞೂ ಸರ್. ಇಲ್ಲ ಸರ್, ನಾವು ನಾವು ಯಾರಿಗೂ ಮೋಸ ಮಾಡಕ್ ಹೋಗಿಲ್ಲ ಸರ್, ಒಂದ್ ರೂಪಾಯಿ ಮೋಸ ಮಾಡಿಲ್ಲ, ನಮ್ಗೆ ಕಳ್ಕೊಂಡಿದೀವಿ.
ಯಾಕಂದರೆ ಈಗ ಸುಮಾರು ಕಡೆ ಯಾರೋ ದೂರದಲ್ಲಿ ನಿಂತು ಕಲ್ಲು ಹಾಕ್ಬಿಡ್ತಾರೆ. ಸೊ ಅದನ್ನು ಗೊತ್ತಿಲ್ದಿರ ಇವ್ರು ನೋಡಿರಲ್ಲ, ಯಾರೋ ಕಲ್ಲು ಬಿತ್ತು ಅಂತಾರೆ, ಯಾರೋ ಅಕ್ಕಪಕ್ಕದಲ್ಲಿ ಆಗದೆ ಇರೋರು ಈ ಥರ ಸುಮ್ಮನೆ ಭಯ ಪಡ್ಸೋಕೆ ಕಲ್ಲುಗಳು ಹಾಕಿರ್ತಾರೆ.
ಹಾ
ಸೊ ಇವೆಲ್ಲನೂ ಕೆಲವೊಂದಷ್ಟು ವಿಚಾರಗಳನ್ನ ನಾವು ನೋಡ್ತೀವಿ ಟಿ ವಿಗಳಲ್ಲಿ.
ಸರ್, ಅವೆಲ್ಲ ನಾನು ಬಂದು ಇಮಿಡಿಯೇಟ್ಲಿ ಹೊರಗಡೆ ಬಂದು ನೋಡ್ತೀನಿ ನಾನು. ಅಲ್ಲಲ್ಲ, ನಾನು ಇಮಿಡಿಯೇಟ್ಲಿ ಹೊರಗಡೆ ಬಂದು ನೋಡ್ತೀನಿ ನಾನು.
ಹಾಂ, ಸುತ್ತಮುತ್ತ ಯಾರೂ ಇರೋದಿಲ್ಲ,
ಇರೋದಿಲ್ಲ. ಆಮೇಲೆ ಬಿದ್ದು ಕಲ್ಲಾರ ಇರ್ಬೇಕಲ್ಲ, ಕಲ್ಲು ಇರಲ್ಲ.
ಕಲ್ಲು ಇರೋಲ್ಲ, ಸೌಂಡ್ ಮಾತ್ರ ಇರ್ತದೆ ನಿಮಗೆ.
ಹಾ, ಸೌಂಡ್ ಮಾತ್ರ ಇರುತ್ತೆ.
ಸೊ ಒಂದು ದಿವಸ ತಪ್ಸ್ಕೋಬೋದು ಕಲ್ಲು, ಎರಡನೇ ದಿವಸನೂ ತಪ್ಸ್ಕೋಬೋದು, ರೆಗ್ಯುಲರಾಗಿ ತಪ್ಸ್ಕೊಳಕ್ಕಾಗಲ್ಲ.
ಹಾ ಹಾ ಮೂರನೇ ಮತ್ತೆ ಹಾ ಈ ಈ ಅಬ್ಸರ್ವ್ನ ನಾನು ಭಾರಿ ಮಾಡಿದ್ದೀನಿ ಕಲ್ಲು ಬೀಳೋದ್ನ.
ಎಲ್ಲೋ ಒಂದು ಕಡೆ ಕಲ್ಲು ಕಾಣಿಸ್ಬೇಕಿತ್ತು.
ನಾನು ಇಮಿಡಿಯೇಟ್ಲಿ ಇಮಿಡಿಯೇಟ್ ಒಂದು ಒಂದು ಎರಡು ಸೆಕೆಂಡಿಗೆ ಹೊರಗಡೆ ಬಂದು ನೋಡ್ತೀನಿ ನಾನು.
ಸೊ ಆ ವ್ಯಕ್ತಿಗಳು ಇರಲ್ಲ ಅಲ್ಲಿ, ಕಲ್ಲು ಇರಲ್ಲ. ಅಂದರೆ ಇದು ಯಾವುದೋ ಒಂದು ದುಷ್ಟದ್ದು ಎಫೆಕ್ಟ್ ಇದು.
ಆ ದುಷ್ಟಶಕ್ತಿ ಅಂತಾನೆ ನಾನು ತಿಳ್ಕೊಂಡಿದ್ದೀನಿ ಸರ್. ಹಂಗಾಗಿ ಅವರಿಗೆ ಸ್ವಾಮಿಗಳಿಗೆಲ್ಲ ಹೇಳಿದ್ದೀನಿ ನಾನು.
ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಮನೆಗಳವ್ರಿಗೆ ಈ ಅನುಭವ ಕೇಳಿಸುತ್ತಾ ಇಲ್ಲ ನಿಮಗೊಬ್ಬರಿಗೆ ಕೇಳಿಸ್ತಾ ಇತ್ತಾ?
ಇಲ್ಲ ಇಲ್ಲ, ನಾವು ಬೇರೆ ಕಡೆ ಹೊರಗಡೆ ಹೇಳಕ್ ಹೋಗಿಲ್ಲ ಸರ್. ಇಲ್ಲಿ ಹೇಳಿದ್ರೆ ನಮ್ಗೆ ಸಮಸ್ಯೆನೇ ಜಾಸ್ತಿ.
ಹಾಂ ಹ್ಞೂ ಸೂಪರ್.
ಯಾಕೆಂದ್ರೆ ಆ ಥರ ಮಕ ಪಕ್ಕ ಎಲ್ಲ ಹಾಗೆ ಏನು ಮಾಡಂಗಿಲ್ಲ, ಹಂಗಾಗಿ ಹೇಳಕ್ ಹೋಗಿಲ್ಲ.
ಹ್ಞೂ ಹ್ಞೂ ಸೊ ಈಗ ನಿಮ್ಮ ವಿಚಾರನ bhagavan ಸರ್ ಮಾತಾಡ್ತಾರೆ. ತುಂಬ ಒಳ್ಳೆಯದಾಯಿತು, ನಿಮ್ಮ ಅನುಭವ ನಮ್ಮ ಜೊತೆ ಶೇರ್ ಮಾಡಿದ್ದೀರಾ.
ಹಾ ಅಲ್ಲ ಸರ್, ನಿಮಗೂ ಒಂದು ಧನ್ಯವಾದ, ಅವ್ರಿಗೂ ಒಂದು ಧನ್ಯವಾದ ಹೇಳ್ತೀನಿ ನಾನು.
ಸೊ ಆದಷ್ಟು ಜಲ್ದಿ ಎಲ್ಲ ಸಮಸ್ಯೆ ನಿಮ್ಮದು ಕ್ಲಿಯರ್ ಆಗಿಬಿಡಲಿ. ಸೊ ಮಾಡಿಕೊಡ್ಲಿ bhagavan ಸರ್, ಮಾಡ್ಕೊ ಆಲ್ರೆಡಿ ಕೈ ಇಟ್ಟವ್ರೆ, ಮಾಡ್ತಾವ್ರೆ.
ಹಾ ಹೌದು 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 ಹೌದು
ಸೊ ಒಳ್ಳೆಯದಾಗಲಿ ಸರ್ ತಮಗೆ.
ಹೌದೌದು ಮಾಡ್ಲಿ, ಹೌದು ಹೌದು ಮಾಡ್ಲಿ.
ನಮಸ್ಕಾರ, ನಮಸ್ಕಾರ. ಹಾಂ ಸರ್, ಈಗ ಈ ಕಲ್ಲು ಬೀಳೋದು ಬಂದು ನಾವು ಕೆಲವೊಂದು ಟಿ ವಿಗಳಲ್ಲಿ ನೋಡಿದ್ವು.
ನಮಸ್ಕಾರ ಸರ್, ನಮಸ್ಕಾರ.
ಯಾಕಂದರೆ ಎಲ್ಲೋ ಒಂದು ಮನೆಗಳ ಮೇಲೆ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಕಲ್ಲುಗಳು ಬೀಳ್ತಾನೆ ಇರ್ತವೆ.
ಹೌದು,
ಅವರೆಲ್ಲ ಬಂದು ನೋಡಿದ್ರು ಕಾಣಿಸಲ್ಲ. ಮತ್ತು
ನಾನು ಟಿ ವಿ ನೈನಲ್ಲಿ ಬಂದಿದ್ದು, ನಾನು ಅಟೆಂಡ್ ಮಾಡೋಕ್ಕೆ ಹೋಗಿದ್ದೀನಿ.
ಇದು ತುಂಬ ಸರಿ ನೋಡಿದ್ದು ಅನುಭವ ನಮಗೆ ಟಿ ವಿಗಳಲ್ಲಿ ನೋಡಿದ್ದೀವಿ. ಸೊ ಈ ಒಂದು ಕೇಸ್ ಕ್ಲಿಯರ್ ಅಂದ್ರೆ ನೀವು ಸರಿ ಮಾಡಿದ್ದೀರ, ಈಗ ಕಲ್ಲು ಬೀಳ್ತಾ ಇಲ್ಲ ಅಂತ ಹೇಳಿದ್ರು.
ಯಾಕಂದರೆ
ಸೊ ಯಾವ ಥರ ಇದು ಕಲ್ಲು ಬೀಳ್ತಾ ಇತ್ತು?
ಹೌದು, ಇದು ನನಗೆ ಸುಮಾರು ಐದು ವರ್ಷಕ್ಕೆ ಮುಂಚೆ ಕೂಡ ಈ ಥರ ನಾವು ಕೇಳ್ತಾ ಇದ್ದೆವು ಟಿ ವಿ ನೈನಲ್ಲಿ, ಕಲ್ಲು ಬೀಳ್ತು, ಅಲ್ಲಿ ಬೀಳ್ತು, ಇಲ್ಲಿ ಬೀಳ್ತು ಅಂತ ಅಂದ್ಬಿಟ್ಟು.
ಹ್ಞೂ ಹಾಂ ಹ್ಞೂ ಹ್ಞೂ
ಅದು ಯಾವ ಥರ ಬೀಳ್ತಿದೆ, ಹೆಂಗೆ ಬೀಳ್ತಿದೆ, ಮನೇಲಿ ಹೆಂಗೆ ನಿದ್ದೆ ಮಾಡೋದು ಹೆಂಗೆ, ಹೆಂಚಿನ ಮೇಲೆ ಬಿದ್ದರೆ, ಇದೆಲ್ಲ ನಾನು ಕೇಳ್ತಾ ಇದ್ದೆ, ಮಾಡ್ತಾಯಿದ್ದೆ.
ಹೊಡೆದೋಗುತ್ತೆ ಸೀಟು. ಹಾಂ ಹ್ಞೂ
ಬಟ್ ಅದಾದ ಮೇಲೆ ಅದು ನೋಡಿದ ಮೇಲೆ ನನಗೆ ಇಷ್ಟು ಸಾವಿರಾರು ಕೇಸ್ ಅಟೆಂಡ್ ಮಾಡಿದ್ಮೇಲೆ ನನಗೆ ಈ ಥರ ಕೇಸೆಲ್ಲೂ ಸಿಕ್ಕಿಲ್ಲ ನನಗೆ.
ಹ್ಞೂ ಹ್ಞೂ
ಇದು ನನಗೆ ಶಿವಮೊಗ್ಗದಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದನೂ ಫೋನ್ ಮಾಡ್ತಿದ್ರು.
ಹ್ಞೂ
ನನಗೆ ಹೋಗೋಕ್ಕೆ ಟೈಮಿಲ್ಲ ನನಗೆ.
ಹ್ಞೂ
ನಾನು ಅವ್ರಿಗೊಂದು ಡೇಟ್ ಕೊಟ್ಟೆ, ಅಲ್ಲಿವರೆಗೂ ನಾನು ಬರೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂದೆ.
ಹ್ಞೂ
ಕೊನೆಗೆ ಅವರು ಈ ಥರ ಸಮಸ್ಯೆ ಕಲ್ಲು ಬೀಳ್ತಿದೆ ಮನೆಗಳ ಮೇಲೆ ಅಂದಿದ್ದಕ್ಕೆ ನಾನು ಕ್ಯೂರಿಯಾಸಿಟಿಯಿಂದ ನಾನು ಬರ್ತೀನಿ ಅಂತಂದೆ.
ಹ್ಞೂ ಹ್ಞೂ
ಪಾಪ ನನಗೆ ಸರ್ವಿಸ್ ಚಾರ್ಜ್ ಕೊಟ್ಟು ಆ ವ್ಯಕ್ತಿ ಕರೆಸ್ಕೊಂಡ್ರು.
ಹ್ಞೂ
ಇಲ್ಲಿಂದ ಹೋದೆ, ಕರ್ಕೊಂಡು ಹೋದರು ಮನೆಗೆ.
ಹ್ಞೂ
ಸರ್, ಒಂದು ತುಂಗಭದ್ರಾ ಡ್ಯಾಮ್ದು ನಾಲೆ ನಾಲೆ ಹೋಗುತ್ತೆ, ಸಿಮೆಂಟ್ ನಾಲೆ. ಅದ್ರ ಮುಂಭಾಗದಲ್ಲಿ ಇವ್ರ ಜಮೀನು, ಮುಂಭಾಗ ಮೈನ್ ರೋಡು,
ನಾಳೆ ಹೌದು. ಸೊ ಒಳ್ಳೆಯ ಒಂದು ಪರಿಸರ.
ಒಳ್ಳೆ ಪರಿಸರ. ಇವ್ರದ್ದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಅದು.
ಹಾಂ ಹಾಂ
ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡವ್ರೆ, ಒಂದು ಹಾಲು, ಅಡುಗೆ ಮನೆ, ಬೆಡ್ರೂಮು, ಬಾತ್ರೂಮು, ಹಿಂಭಾಗಕ್ಕೆ ನಾಲೆ ನೀರು ಹೋಗ್ತಾಯಿದೆ.
ಹ್ಞೂ ಓಕೆ.
ಹಿಂದ್ಗಡೆ ತೋಟ ಥರ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವ್ರು ಇಪ್ಪತ್ತು ವರ್ಷದಿಂದ ಆ ಜಮೀನ ಇವರ ಹೆಸರಿಗೆ ಇವ್ರ ಸಂಬಂಧಿಕರಿಂದ ಬರೆಸ್ಕೊಳ್ಳೋಕ್ಕೆ ಇವ್ರು ಕಷ್ಟಪಡ್ತಾ ಇದ್ದಾರೆ, ಕೆಲಸ ಆಗ್ತಾಯಿಲ್ಲ.
ಸೊ ಇವ್ರ ಹೆಸರಲ್ಲಿ ಜಮೀನಿಲ್ಲ ಇನ್ನೂ ಅದು.
ಒಂದು, ಇವ್ರು ಎಷ್ಟು ಸಂಪಾದನೆ ಮಾಡಿದ್ರು ದುಡ್ಡು ಉಳಿತಾ ಇಲ್ಲ.
ಹ್ಞೂ ಹ್ಞೂ
ಮನೇಲಿ ಬಾಮೈದ ಇವರು ಎಲ್ಲರೂ ದುಡಿತಾರೆ, ಆದರೆ ಏನು ಉಳಿತಾ ಇಲ್ಲ,
ಹ್ಞೂ
ದುಡ್ಡು ಉಳಿಯಲ್ಲ. ಯಾಕಂದರೆ ದರಿದ್ರ ಅನ್ನೋದು ಮನೇಲಿ ಆವರಿಸ್ಕೊಂಡಾಗ ಮಹಾಲಕ್ಷ್ಮಿ ನೀವೇನು ಮಾಡಿದ್ರು ಸರ್ಕಸ್ ಹೊಡೆದ್ರು ದುಡ್ಡು ಬರಲ್ಲ.
ಹ್ಞೂ
ಇದೊಂದು ಬರೆದು ಮಾಡ್ಕೊಳ್ಳಿ. ಪ್ಯಾಲೇಸ್ ಅಂತ ಮನೇಲಿರಿ, ದರಿದ್ರ ಇಟ್ಕೊಂಡಿದ್ರೆ ಒಂದು ಅವಮಾನ ಮಾಡ್ತಿದೆ, ಇಲ್ಲ ದುಡ್ಡು ತಿಂದಾಗ್ತಿದೆ.
ಸೊ ಈ ರೀತಿ ಆಗುತ್ತೆ.
ಇದು ಪಕ್ಕ. ಇದು ನೀವು ಪ್ಯಾಲೇಸಲ್ಲಿರಿ ಸರ್, ಪ್ಯಾಲೇಸ್ನಲ್ಲಿರೋರೇ ಇವತ್ತು ಅನುಭವಿಸ್ತಾರೆ.
ಸೊ ಡ್ಯಾಮೇಜ್ ಅಂತೂ ಐತೆ.
ಮುಂದೆ ಮುಂದೆ ಉದಾಹರಣೆ ಕೊಡ್ತೀನಿ, ಅನುಭವಿಸ್ತಾ ಇದ್ದಾರೆ.
ಹ್ಞೂ ದೊಡ್ಡ ದೊಡ್ಡ ಮನೆಗಳಲ್ಲಿ ಇರ್ತದೆ.
ಆದರೆ ಅವ್ರ ಯೋಗ್ಯತೆಗೆ ತಕ್ಕಂತೆ ದೇವ್ರು ಕಷ್ಟ ಕೊಡ್ತಾನೆ.
ಹೌದು.
ಇವ್ರು ಬಡವರು ಪಾಪ, ನಾರ್ಮಲ್ ಸ್ಟೇಜ್, ಕಷ್ಟ ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಕೊನೆಗೆ ನಾನು ಈ ಥರ ಕೇಸ್ನ ಜಲ್ದಿ ಡೇಟ್ ಕೊಡ್ಬೇಕು ಅಂದ್ಬಿಟ್ಟು ಮತ್ತೆ ಓಡೋದೆ ನಾನು.
ಹ್ಞೂ ಹ್ಞೂ
ನಂಗೆ ಟೈಮ್ ಇಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಹೋಗಿದ್ದೀನಿ.
ಬೆಳಗ್ಗೆನೆ. ಹ್ಞೂ
ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ತಿರ್ಗಾ ರಾತ್ರಿ ಹನ್ನೆರಡು ಗಂಟೆ ವಾಪಸ್ ಬಂದಾಗ ನಾನು ಹೋದೆ, ನೋಡಿದೆ, ಕರ್ಕೊಂಡೋದ್ರು, ಎಲ್ಲ ತೋರಿಸಿದ್ರು, ಮಾಡಿದ್ರು.
ಹ್ಞೂ
ಒಂದು ಮಂಚ ಇದೆ ಅವ್ರ ಮನೇಲಿ. ಆ ಮಂಚದ ಮೇಲ್ಗಡೆ ಬಂದು ಕೂತ್ಕೊಂಡ್ರೆ ಮೈಕೈ ಇದ್ದಕ್ಕಿದ್ದಂಗೆ ನೋವು ಸ್ಟಾರ್ಟ್ ಆಗ್ತಿದೆ. ಹಾಗೆ ತಲೆದಿ ಬೆಳ್ಕೊಂಡು ಮನಗ್ಬಿಡ್ಬೇಕು.
ನಿದ್ದೆಗೆ ಹೋಗ್ಬಿಡ್ಬೇಕಷ್ಟೆ.
ಅವರು ಡ್ಯೂಟಿಗೆ ಹೋಗ್ಬೇಕು ಹನ್ನೆರಡು ಗಂಟೆಗೆ, ಹತ್ತು ಗಂಟೆಗೆ ಮನಕ್ಕೋದಾರೆ ಯೂನಿಫಾರ್ಮ್ ಹಾಕ್ಕೊಂಡು.
ಹಾಂ,
ಹಂಗೆ ನಿದ್ದೆ ಬಂದ್ಬಿಡ್ತಿದೆ, ರಜೆ ಹಾಕ್ಬಿಡ್ತಾರೆ ಕೆಲಸಕ್ಕೆ.
ಕೆಲ್ಸಕ್ಕೆ ಹೋಗಲ್ಲ. ಸೊ ಈ ಥರ.
ಕೆಲಸ ಹಾಳಾಗೋಯ್ತು.
ಹ್ಞೂ
ಅವ್ರು ಒಂದು ದಿವಸ ಹತ್ತಿ ಇನ್ನೊಂದು ದಿವಸ ಇಳಿಯೋ ಡ್ಯೂಟಿ, ಡ್ರೈವಿಂಗ್ ಡಿಪಾರ್ಟ್ಮೆಂಟು.
ಹ್ಞೂ ಡ್ರೈವಿಂಗು. ಹ್ಞೂ ಹ್ಞೂ
ಆದರೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಹಾಳಾಗೋಯ್ತು. ಜನ ಜನ ಕಂಡ್ರಿಸ್ಕೊಂಡು ಹೋಗ್ತಾರೆ.
ಹಾಂ,
ಈ ಕೆಟ್ಟದ್ದು ಏನಾದ್ರು ಹೆಚ್ಚು ಕಮ್ಮಿ ಮಾಡಿ ಎಲ್ಲೋ ತಗೊಂಡು ಎಷ್ಟು ಜನ ಪ್ರಾಣ.
ಸೊ ಎಷ್ಟು ಜನಕ್ಕೆ ಡ್ಯಾಮೇಜ್ ಆಗುತ್ತೆ.
ಆದ್ರೆ ಇಪ್ಪತ್ತು ವರ್ಷದಿಂದ ಅವರು ಯಾವುದೋ ತೊಂದರೆ ದುಡ್ಡು ಕಳ್ಕೊಂಡ್ರು, ಪ್ಲಸ್ ಯಾವುದೋ ತೊಂದರೆ ಇಲ್ಲ ಅಂದರೆ ಅವ್ರು ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಅವ್ರದ್ದು, ಇಷ್ಟಾತ್ಮ ಮಾಡಿಕೊಂಡು.
ಹ್ಞೂ ಹ್ಞೂ ಹೌದು.
ಸರಿ ಹೋದೆ, ನೋಡಿದೆ, ಆಯಿತು ಅಟೆಂಡ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ.
ಹ್ಞೂ
ಸ್ಟಾರ್ಟ್ ಮಾಡಿದ ಮೇಲೆ ಸುಮಾರು ಐದರಿಂದ ಬಾಡಿ ಒಳಗಡೆ ನಾಲ್ಕು ಆತ್ಮಗಳನ್ನ ತೆಗೆದೆ.
ಹ್ಞೂ
ಒಂದು ಹನ್ನೊಂದು ವರ್ಷದ ಹುಡುಗ ಇಷ್ಟದ ಹುಡುಗ ಅಂತ ತಪ್ಪಿಸ್ಕೊಂಬಿಟ್ಟ.
ಸಣ್ಣ ಮಕ್ಕಳದು.
ಸಣ್ಣ ಮಗು ತಪ್ಪಿಸ್ಕೊ, ಅದು ಆತ್ಮ.
ಹ್ಞೂ
ಅದು ನೀರಲ್ಲಿ ಆಟ ಆಡ್ತಾ ಕೂತ್ಕೊಂಡಿರ್ತಿದೆ ನಾಲೆ ಒಳಗಡೆ. ಇದು ಯಾರಿಗಾರ ಹೇಳಿದ್ರೆ ಇದೇನು ಕತೆ ಹೇಳ್ತಾರೋ ರೀಲ್ ಬಿಡ್ತಾರೋ ಅಂತಾರೆ.
ಪಕ್ಕದಲ್ಲೇ ನಾಲೆ ನಗ್ತಾರೆ.
ಅದು ರಿಯಲ್ ಆಗಿ ಆ ಕಷ್ಟ ಅನುಭವಿಸೋರ್ಗೆ ಗೊತ್ತು, ಅದನ್ನು ಕಂಡಿಡಿದು ತೆಗೆದವ್ರಿಗೆ ಗೊತ್ತು ನಮಗೆ.
ಸೊ ನಂಬೋದಿಲ್ಲ. ಸೊ ಕುಟುಂಬ. ಹ್ಞೂ
ಇವನೊಬ್ಬ ತಪ್ಪಿಸ್ಕೊಂಡಿದ್ದ.
ಹ್ಞೂ
ಇನ್ನೆಲ್ಲರೂ ಆ ಹಿಂದ್ಗಡೆ ಒಂದು ಹೆಂಗಸು ತೋಟ ಎಲ್ಲ ಓಡಾಡ್ತಾ ಇದ್ಲು.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಈ ಹುಡುಗ ಏನು ಮಾಡವನೆ, ಆ ನಾಲೆಯಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ಕಲ್ಲುಗಳು ಅದು ಎತ್ಕೊಳ್ಳೋಕೆ ಶಕ್ತಿ ಇಲ್ಲ ಅದಕ್ಕೆ.
ಹ್ಞೂ ಹಾಂ,
ಅದೊಂದು ಆತ್ಮ, ಒಂದು ಆಟ.
ಓಕೆ.
ಆ ಕಲ್ಲನ್ನ ಹಿಂಗೆ ಎತ್ಕೊಂಡ್ರೆ ಕಲ್ಲೈತೆ ಅಂತ ತಿಳ್ಕೊತವೆ.
ಹ್ಞೂ ಹ್ಞೂ
ಹಿಂಗೆ ಎಸೆದ್ರೆ ಮನೆ ಮೇಲೆ ಬಿದ್ದರೆ ಸೌಂಡ್ ಬರ್ತದೆ ಅಂತ ಅದಕ್ಕೆ ಗೊತ್ತು.
ಹೌದು. ಇವ್ರಿಗೆ ಅದು ಹೌದು.
ಕಲ್ಲೆತ್ತಿ ಎಸೆಯೋಕ್ಕಾಗಲ್ಲ, ಕಲ್ಲು ಬೀಳಲ್ಲ, ಆದರೆ ಸೌಂಡ್ ಬರ್ತಿದೆ.
ಹಾಂ, ಹೌದು.
ಅಂದರೆ ಇವನ ಕಲ್ಲು ಎಸೆದ್ಬಿಟ್ಟು ಇವನು ಓಡೋಗಿ ಮನೆ ಒಳಗಡೆ ಸೌಂಡ್ ಬತ್ತ ಅಂತ ಕೇಳಿಸ್ಕೊತಾನೆ. ಈ ಸೌಂಡ್ ಎಫೆಕ್ಟು ಮನ್ಗಿರೋರ್ಗೆ ಕಾಣಿಸ್ತಾ ಇದೆ.
ಅವರಿಗೆ ಕೇಳಿಸ್ತಾ ಇದೆ.
ಆದರೆ ಇವನು ಕಲ್ಲೆಸಿತಾ ಇರೋದು ಒಳಗಡೆ ಇರ್ತಕ್ಕಂಥ ಆತ್ಮಗಳಿಗೆ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ಅಲ್ಲಿಗೆ ಮನೆ ಮೇಲೆ ಕಲ್ಲು ಬೀಳ್ತಾ ಇದೆ ಕಣೋ ಅಂತ ಅಂದ್ಬಿಟ್ಟು ಅವ್ರು ಬಡ್ಕೋತಾರೆ ಒಳಗಡೆ ಇರೋರು.
ಹ್ಞೂ
ಅಂದರೆ ಆತ್ಮ ಆತ್ಮಗಳಿಗೆ ಕಾಣಿಸ್ತವೆ, ಮನುಷ್ಯರು ಮನುಷ್ಯರಿಗೆ ಕಾಣಿಸ್ತವೆ.
ಮಾತಾಡ್ಕೊತಾವೆ.
ಅವ್ರವ್ರು ಮಾತಾಡ್ಕೋತಾರೆ, ನಾವು ನಾವು ಮಾತಾಡ್ಕೋತೀವಿ.
ಸೊ ಈ ರೀತಿ.
ಇದೇ ಕನ್ನ ರಿಲೇಷನ್ಶಿಪ್ಪು. ಅವ್ರು ಅವ್ರಿಗೇನು ಸಪ್ ಬೇಕಾದ್ರೆ ಸಪೋರ್ಟ್ ಮಾಡ್ತಾರೆ, ನಾವು ನಿಮ್ಗೇನು ಬೇಕು ಸಪೋರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಆತ್ಮಗಳು ಅವೆಲ್ಲ ಒಂದು ಟೀಮ್ ಥರ.
ಒನ್ ಟೀಮ್ ಅವರು.
ಹ್ಞೂ
ಕೊನೆಗೆ ಎಲ್ಲರಿಗೂ ಹಿಡ್ದಾಕ್ಬಿಟ್ಟೆ, ಈ ಹುಡುಗ ತಪ್ಪಿಸ್ಕೊಂಬಿಟ್ಟ.
ಹ್ಞೂ ಹ್ಞೂ
ಇವನೇನು ಮಾಡೋನೆ, ನಾನು ಹೋಗಿ ಪರೀಕ್ಷೆ ಮಾಡಿ ಎಲ್ಲ ತೆಗೆದ ಮೇಲೆ ಇವ್ರಿಗೆ ಮೈಕೈ ನೋವೆಲ್ಲ ಹೋಗ್ಬಿಡ್ತು.
ಹ್ಞೂ
ಇನ್ನೊಂದು ಚೂರು ಬಲಗಾಲಲ್ಲಿ ನೋವಿದೆ, ಸ್ವಲ್ಪ ನೋವಿದೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಫೋನ್ ಹೋಯ್ತು ಅಂದರೆ
ಹ್ಞೂ
ಅವನು ಯಾವಾಗಲೂ ಬೆನ್ನಿನ ಭಾಗದಲ್ಲಿ ಬಂದು ಕೂತ್ಕೋತಾನೆ ಹುಡುಗ.
ಹ್ಞೂ ಹ್ಞೂ
ತಲೆ ಜುಮ್ ಅಂತಿದೆ, ಜುಮ್ ಜುಮ್ ಜುಮ್, ಫೋನ್ ಇಕ್ಬಿಡ್ಬೇಕು, ಕಟ್ ಮಾಡಿಬಿಡ್ಬೇಕು, ಆ ಥರ ಇವ್ರಿಗೆ ತೊಂದರೆ ಆಗ್ತಾಯಿತ್ತು.
ಹ್ಞೂ
ಸರ್ ಸರ್ ನೋಡಿ ನಿಮ್ಮ ಫೋನ್ ಮಾಡ್ತಾಯಿದ್ದೀನಿ, ಚ ಹಾಕೊಂಡು ಚುಚ್ತಾ ಇದೆ ಸರ್ ತಲೆಯೆಲ್ಲ ಅಂತ.
ಇದೊಂಥರ ವಿಚಿತ್ರವಾದ ಅನುಭವ ಸರ್ ಅವ್ರದ್ದು.
ಟೈಮಿಂಗ್ ಟೈಮಿಂಗ್ ಎಷ್ಟೊತ್ತಿಗೆ, ಇಷ್ಟೊತ್ತಿಗೆ ಕರೆಕ್ಟಾಗಿ ಎಂಟು ಗಂಟೆ ರಾತ್ರಿ.
ಹ್ಞೂ ಹ್ಞೂ
ಓಕೆ ಕಟ್ ಮಾಡಿ ಫೋನ್ ಅಂದೆ. ನಾನು ಹನ್ನೊಂದು ಗಂಟೆಗೆ ಸಮಾಧಿಗೆ ಹೋದಾಗ ರಿಪೀಟ್ ಬ್ಯಾಕ್ ಎಂಟೂವರೆ ಗಂಟೆಗೆ ಬಂದು ನಿಂತ್ಕೊಳ್ತೀನಿ.
ಓಕೆ. ಆ ಟೈಮ್ನಲ್ಲಿ ಏನು ಅವರಲ್ಲಿ ಇತ್ತು?
ಆ ಟೈಮ್ ಬಂದು ನಿಂತ್ಕೊಂಡ್ರೆ ಯಾರು ಬಂದಿದ್ರಲ್ಲಿ ಚುಚ್ಚೋದಕ್ಕೆ ಅಂತ ನೋಡಿದ್ರೆ ಈ ಹುಡುಗ ಒಂಬತ್ತನೇ ದಿನಕ್ಕೆ ತಗಲಾಕೊಂಡ ನನ್ನ ಕೈಗೆ.
ಹ್ಞೂ ಸೊ ಆ ಟೈಮ್ ಹಾಂ
ಅವನು ತೆಗೆದ್ಬಿಟ್ಟ ಮೇಲೆ ಕಾಲು ಕಾಲು ಗಂಟೆ ಮಾತಾಡಿದ್ದೀನಿ ಪರೀಕ್ಷೆ ಮಾಡೋಕ್ಕೆ.
ಹಾಂ
ನೋವು ಬತ್ತಾ ನೋವು ಬತ್ತಾ ಜುಮ್ಮಂತ, ಇಲ್ಲ ಇಲ್ಲ.
ಓಕೆ. ಸೊ ಈ ಹುಡುಗಂದು ಆತ್ಮದಿಂದ ಅದು ಆಗ್ತಾ ಇತ್ತು.
ಅವರು ಅದು ಅವ್ರಿಗೆ ಎಲ್ಲರೂ ಹೋದಾಗ ನನ್ನನ್ನೆಲ್ಲಿ ಹಿಡಿದು ಬಿಡ್ತಾರೋ ಅನ್ನೋ ಭಯ ಇರ್ತದೆ.
ಹಾಂ, ಎಲ್ಲ ದೊಡ್ಡ ದೊಡ್ಡವ್ರನ್ನ ಇದ್ದಾಗ.
ಆ ಭಯಕ್ಕೆ ಏನು ಮಾಡ್ತಾರೆ, ಯಾವ ಫೋನ್ ಬಂದಾಗ ಇವ್ರು ಯಾರ ಹತ್ರ ಮಾತಾಡ್ತಾವ್ರೆ ಅಂತ ನೋಡ್ತಾರೆ.
ಹ್ಞೂ
ಗುರೂಜಿ ಅಲ್ಲ, ಬೇರೆಯವ್ರು ಮಾತಾಡ್ತೀರ ಅವ್ರಲ್ಲ.
ಸೊ
ಗುರೂಜಿ ತಾವು ಮಾತಾಡ್ತಾವ್ರೆ ಅಂದ ತಕ್ಷಣ ಏನು ಮಾತಾಡ್ಬೋದು ಇವರು ಕೇಳಿಸ್ಕೊಳಕ್ಕೆ ಬರ್ತಾರೆ.
ಹಾಂ ಓಕೆ.
ಅವ್ರು ಬಂದ ತಕ್ಷಣ ಇವ್ರು ವೈಬ್ರೇಟ್ ಸ್ಟಾರ್ಟ್.
ಸೊ ವಿಚಿತ್ರವಾದ ಕೇಸು ಸರ್ ಇದು.
ಅದು ಅವ್ರಿಗೆ ಅದು ಸ್ಟಾಪ್ ಆಯಿತು. ಅವರಪ್ಪ ಅವ್ರಿಗೆ ಸಾರಿ ಕಾಲು ನೋವು ಅದು ಇದು don't worry, ನಾನು ತಲೆ ಕೆಡಿಸ್ಕೊಳ್ಳೋಕೆ ಈಗ ನಾನು ಎಕ್ಸ್ಪ್ರೆಸ್ ನುಗ್ಗಬೇಕಂತ ಟ್ರೈ ಮಾಡ್ತಾಯಿದ್ದೀನಿ. ನಾನು ಈ ಜಮೀನು ನನ್ನ ಕೈಗೆ ಬರಬೇಕು, ನಾನು ಕೆಲಸ ಮಾಡೋಕ್ಕೆ ಇಲ್ಲಿ ಒಂದು ಹದಿನೈದು ಅಂಗಡಿ ಕಟ್ಟಬೇಕು ರೋಡ್ ಪಕ್ಕಕ್ಕೆ, ಏನೋ ಮಾಡಬೇಕು ಅಂದ್ಕೊಂಡು ಇಪ್ಪತ್ತು ವರ್ಷದಿಂದ ಆಗಿಲ್ಲ ಸರ್. ಈಗ ನೀವು ಬಂದು ಅಟೆಂಡ್ ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ಅವ್ರ ಮನೆ ಒಳಗಡೆ ಅವ್ರ ಬಾಬಾಯ್ದೊಂದೊಂದು ಪ್ರಾಬ್ಲಮ್ ಇದೆ, ಅದು ರೆಡಿ ಮಾಡಿದ ಮೇಲೆ ನಾನೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಅದನ್ನು ಕೆಲಸ ಮಾಡಿಕೊಡಿ ಅಂದವ್ರೆ.
ಹ್ಞೂ ಹ್ಞೂ
ಟೈಮ್ ತೊಗೊಂಡಿದ್ದಾರೆ, ಆಯಿತು ಅಂತ ಹೇಳಿದ್ದೀನಿ. ಬಟ್ ಇಷ್ಟು ಹೋಗಿದ್ದು ಅವ್ರಿಗೆ ಎಷ್ಟೋ ಪರ್ಸೆಂಟ್ ಈಚೆ ಬಂದ್ಬಿಟ್ರು,
ಸೊ ರಿಲ್ಯಾಕ್ಸ್ ಆಗವ್ರೆ.
ರಿಲ್ಯಾಕ್ಸ್ ಆಗಿಬಿಟ್ರು. ಈಗ ಚೆನ್ನಾಗಿ ನಿದ್ದೆ ಮಾಡ್ತವ್ರೆ, ಡ್ಯೂಟಿಗೆ ಹೋಗ್ತವ್ರೆ.
ಹ್ಞೂ
ಸ್ವಲ್ಪ ಬಲಗಾಲ ಒಂಚೂರು ನೋವಿದೆ ಅಂದಿದ್ದಾರೆ, ಅದು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಇನ್ನೊಂದು ಸರಿ ಫಿಲ್ಟ್ರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಡಸ್ಟ್ ಇರ್ತದೆ, ಡಸ್ಟ್ ಅಂದರೆ ಕಪ್ಪು ದೃಷ್ಟಿ.
ಹ್ಞೂ ಓಕೆ. ಹಾಂ ಹಾಂ ಓಕೆ.
ಅರವಿಂದ್ ಚೆನ್ನಾಗಿ ಸಂಪಾದನೆ ಮಾಡ್ತವ್ರೆ ಅಂದರೆ ನನ್ನ ಕಣ್ಣು ಬೀಳ್ತು ಅಂದರೆ ನಾನೇನು ಮಾಡೋದು ಬೇಕಾಗಿಲ್ಲ, ನಿಮ್ಮ ಬಾಡಿಗೆ ಎಫೆಕ್ಟ್ ಆಗ್ತದೆ.
ಹಾಂ. ಸೊ ಆ ಥರದ್ದು ದೃಷ್ಟಿ. ಹಾಂ ಆ ದೃಷ್ಟಿನೇ ಅಲ್ಲಿ.
ನಿಮ್ಮ ಬಾಡಿಗೆ ಎಫೆಕ್ಟ್ ಆದರೆ ಅದು ಕಪ್ಪು ಪೌಡ್ರು ಟೈಪು ಫಾರ್ಮೇಷನ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಫಾರ್ಮೇಷನ್ ಆಗಿ ಯಾವುದಾನ ಒಂದು ಪ್ಲೇಸಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತೆ. ಅದು ಕೂತ್ಕೊಂಡಾಗ ನಿಮ್ಗೆ ಆ ಜಾಗ ನೋವು ಕಾಣಿಸ್ತಾ ಇರ್ತದೆ.
ಸೊ ಅದು ರಿಮೂವ್ ಆಗಬೇಕು.
ಇದು ನಾವು ಏನು, ನಾವು ಯಾರಿಗೇನು ಮಾಡ್ತೀವಿ, ಏನಕ್ಕೂ ಇಷ್ಟೆಲ್ಲ ಇದ್ರೂ ಕೂಡ ನನಗೆ ಯಾಕೆ ನೋವು ಅಂತ ಅನ್ನಿಸ್ತದೆ.
ಹ್ಞೂ
ಬರ್ತಕ್ಕಂಥ ಎಲ್ಲ ವ್ಯಕ್ತಿಗಳೂ ಒಳ್ಳೆಯವರಲ್ಲ. ಯಾರ್ಯಾರ ಕಣ್ಣು ಹೆಂಗಿರ್ತದೆ ಯಾರಿಗೂ ಗೊತ್ತಿರಲ್ಲ.
ಸೊ ಹೌದು.
ಇದು ಒಂದು ಜನ ತಿಳ್ಕೊಬೇಕದು.
ಹ್ಞೂ
ಇದು ಪಬ್ಲಿಕ್ ಹೇಳ್ತಾ ಇರೋದು. ನಮ್ಮ ಮನೆಗೆ ಎಷ್ಟೋ ಜನ ಸ್ನೇಹಿತರು ಬರ್ತಾರೆ, ಫ್ರೆಂಡ್ಸ್ ಬರ್ತಾರೆ, ಸಂಬಂಧಿಕರು ಬರ್ತಾರೆ ಅಂದರೆ ಎಲ್ಲರ ಕಣ್ಣು ಒಂದೇ ಥರ ಇರಲ್ಲ. ಏ ಇವನೇನು ಇಷ್ಟೊಂದು ಸಂಪಾದನೆ ಮಾಡ್ತವನೆ, ಇವನೇನು ಇಷ್ಟು ಜೋರಾಗಿದೆ, ಕಣ್ಣು ಹಾಕ್ತಾರೆ ಅಂದರೆ ಅವ್ರು ಹೇಳಲ್ಲ.
ಹೌದು.
ಸೊ ಅವ್ರ ಕಣ್ಣು ದೃಷ್ಟಿ ಒಳ್ಳೆ ದೃಷ್ಟಿಯಿಂದ ಹಾಕಿದ್ರೆ ನಮಗೇನೂ ಆಗಲ್ಲ, ನಮಗೇನೂ ಆಗಲ್ಲ.
ಆ ದೃಷ್ಟಿ. ಹಾಂ.
ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ನಮ್ಗದು ಎಫೆಕ್ಟ್ ಆಗುತ್ತೆ. ಮಾಯಾಮಾಟ ಮಾಡಿಸಿದ್ರೆ ಮನುಷ್ಯ ಬಚಾವ್, ಕಣ್ಣು ದೃಷ್ಟಿಗೆ ತಗಲಾಕೊಂಡ್ರೆ ಫ್ಲ್ಯಾಶ್.
<laughs> ಕಣ್ಣಿಂದ ಮನುಷ್ಯಂದ ಅಷ್ಟು ಪವರ್.
ನೀವು ಕೈಗೆ ಅರ್ಧ ಕೆ ಜಿ ಚಿನ್ನ ಹಾಕ್ಕೊಳ್ಳಿ ಸರ್, ಕತ್ತಲ ಕೈಯಲ್ಲಿ ಆರು ತಿಂಗಳು ಒಂದು ಊರಲ್ಲಿ ಓಡಾಡಿ, ಏಳನೇ ತಿಂಗಳಿಗೆ ಎಲ್ಲ ಅಡ ಮಡಗಿರ್ತೀರ, ಒಂದೂ ಇರಲ್ಲ, ಒಂದು ಗ್ರಾಮ್ ಇರಲ್ಲ,
ಹ್ಞೂ <laughs> ಸೊ ಕಣ್ಣು, ಮನುಷ್ಯನ ಕಣ್ಣು ಹಂಗಿದೆ.
ಒಂದು ಗ್ರಾಮ್ ಇರಲ್ಲ. ಯಾಕೆಂದರೆ ಕಣ್ಣು ದೃಷ್ಟಿ ಮನುಷ್ಯಂದು ಎಷ್ಟು ಅಂದರೆ, ಆ ವ್ಯಕ್ತಿ ಎದುರುಗಡೆ ಕೂತವ್ರೊಬ್ಬರು, ಅವ್ರು ತೋರ್ಸೋದು ಬೇಡ, ಅವ್ರಿಗೆ ಗೊತ್ತು ನನ್ನ ಮೈ ಮೇಲೆ ಬ್ರಾಸ್ಲೆಟ್ ಹೆಂಗಾಗ್ತಿದೆ, ಉಂಗುರ ಹೆಂಗಾಗ್ತಿದೆ, ಹೆಂಗೆ ಓಡಾಡ್ತಿದ್ದೆ, ಹೆಂಗಿದ್ದೆ ಅಂತ.
ಹ್ಞೂ ಹ್ಞೂ
ಹತ್ತು ವರ್ಷಕ್ಕೆ ಮುಂಚೆ ಅಷ್ಟು ಕಂಪ್ಲೀಟ್ ಅಷ್ಟು ಫ್ಲಾಪ್, ಹಂಡ್ರೆಡ್ ರುಪೀಸ್ ಇಲ್ಲದೆ ರೋಡಲ್ಲಿ ನಿಂತ್ಕೊಂಡೆ, ಕೋಟಿಗಟ್ಟಲೆ ಕಳ್ಕೊಂಡು.
ಸೊ ಇದು ಮನುಷ್ಯನ ಕಣ್ಣಿಂದು ದೃಷ್ಟಿ ಇದೆ.
ಕಣ್ ಕಣ್ಣು ದೃಷ್ಟಿ ಅಷ್ಟು ಕೆಟ್ಟದ್ದು. ನೀವು ಯಾರ ಕಣ್ಗಾದರೂ ಬೀಳಿ, ಜನಗಳ ಕಣ್ಣು ಬೀಳಬೇಡಿ. ಜನಗಳ ಕಣ್ಣಿಗೆ ನೀವು ಎಷ್ಟೇ ಕೋಟಿಗಿದ್ರು ನೂರು ರೂಪಾಯಿ ಇಲ್ಲ. ಉದಾಹರಣೆ, ಮೊನ್ನೆ ಐದು ಸಾವಿರ ಕೋಟಿ ಖರ್ಚು ಮಾಡಿ ಮಾಡಿ ಮದುವೆ ಮಾಡಿದ್ರು ಅಂಬಾನಿಯವರು.
ಹೌದು ಹೌದು.
ಅವ್ರ ಮೈ ಮೇಲೆ ಒಂದು ಗ್ರಾಮ್ ಚಿನ್ನ ತೋರಿಸಿ ನೋಡೋಣ ಯಾವತ್ತಾದರೂ.
ಸೊ ಅವ್ರೇನೂ ಹಾಕ್ಕೊಂಡಿಲ್ಲ. ಹೌದು, ತುಂಬ ಮೈ ಮೇಲೆ ಏನೂ ಹಾಕ್ಕೊಂಡಿಲ್ಲ.
ಸರ್, ಒಂದು ಗ್ರಾಮ್ ಚಿನ್ನ ತೋರಿಸಿ ಅವ್ರಿಗೇನು ಹಾಕೊಂಡು ಶೋಕಿ ಮಾಡ್ಬೇಕು ಆಗಲ್ವಾ?
ಹೌದು, ಹಾಕ್ಕೊಂಡಿಲ್ಲ ಅವರು. ಮಾಡ್ಬೋದು.
ಮೈಪೂರ ಹಾಕೋಬೋದು ಅವರು,
ಚಿನ್ನದಲ್ಲೇ ಬೇಕಾದ್ರೆ ಏನು ಬೇಕೋ ಮಾಡೋಷ್ಟಿದ್ದಾರೆ ಅವರು.
ಅವ್ರು ಹಾಕಲ್ಲ. ಅದೇ ಹೇಳೋದು ಎಲ್ಲರೂ ಹೇಳ್ತಾರೆ, ಏನಪ್ಪ ಇಷ್ಟು ಕೋಟಿಗಿದ್ದಾನೆ ಮನುಷ್ಯ, ಒಂದು ಚಿನ್ನ ಹಾಕಲ್ಲ ಅಂತೀವಿ. ಅದೇ ಅದೇ ಚಿನ್ನ ಹಾಕಿದ್ರೆ ಈ ನನ್ನ ಮಗ ಏನಪ್ಪ ಇಷ್ಟು ಚಿನ್ನ ಹಾಕಿದೆ, ಈ ಕಣ್ಣಿನ ದೃಷ್ಟಿ ಅಲ್ಲಿ ಹೋಗ್ತಿದೆ. ಈಗ ಅಂಬಾನಿ ಬಂದು ನಿಂತ್ಕೊಂಡು ಇವರ ಅಂಬಾನಿ ಏನು ಹಿಂಗವ್ರಿ ಅಂತೀವಿ. ಅದೇ ಅವ್ರ ಪ್ಲಸ್ ಪಾಯಿಂಟ್.
ಸಾಧಾರಣವಾಗಿ ಸಾಧಾರಣವಾಗಿ ಕಾಣಿಸ್ತಾರೆ.
ಇವತ್ತು ಅವ್ರು ಕೋಟಿಗಟ್ಟಲೆ ಸಂಪಾದನೆ ಮಾಡೋಕ್ಕೆ ಇಷ್ಟು ಸಿಂಪಲ್ಲಾಗಿ ಅವ್ರು ಒಂದು ಒಂದು ಶರ್ಟ್ ಹಾಕ್ಕೊಂಡಿರ್ತಾರೆ, ಕೆಲವು ಟೈಮ್ ಕೋಟ್ ಹಾಕೊಂಡ್ಬಂದ್ಬಿಡ್ತಾರೆ, ಆರ್ಡಿನರಿ ಪರ್ಸನ್ ಥರ.
ಹ್ಞೂ ಹೌದು
ಇದು ಮನುಷ್ಯನ ಬದಲಾವಣೆ, ಚೇಂಜಸ್.
ಹೌದು.
ಚಿನ್ನ ಹಾಕ್ಕೊಂಡ್ರೆ, ದುಡ್ಡು ಹಾಕ್ಕೊಂಡ್ರೆ, ದೊಡ್ಡ ದೊಡ್ಡ ಬಂಗ್ಲಾ ಕಟ್ಟಿದ್ರೆ ಅಲ್ಲ,
ಹ್ಞೂ ಸೊ ಹ್ಞೂ
ಅವರು ಯಾರ ಕಣ್ಗೂ ಬೀಳಲ್ಲ. ಅಕೇಶನು ಫಂಕ್ಷನ್ಗಳಲ್ಲಿ ಮಾತ್ರ ಈಚೆಗೆ ಬರ್ತಾರೆ, ಇಲ್ದಾರು ಬರೋದೇ ಇಲ್ಲ ಅವರು.
ಹೌದು. ಸೊ ಸೈಲೆಂಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಅದಕ್ಕೆ ಅದಕ್ಕೆ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಜನದ ಕಣ್ಣು ಬೀಳಬಾರ್ದು.
ಹ್ಞೂ
ಆತ್ಮಗಳು ಬಂತು ಅಂದರೆ ನೀವೆಷ್ಟೇ ಸಂಪಾದನೆ ಮಾಡಿದ್ರು ನೀರು ಹೋದಂಗೆ ಹೋಗುತ್ತೆ, ಹೋಗ್ತಾ ಇರ್ತೀವಿ ನೋಡಿ.
ಯಾವುದೋ ಒಂದು ದಾರಿಗಳ ಮುಖಾಂತರ ಕರಗಿಸ್ತವೆ.
ಅವ್ರಿಗೆ ಒಳ್ಳೆ ಗೌರ್ಮೆಂಟ್ ಕೆಲಸ, ಒಳ್ಳೆ ಜಾಗ ಐತೆ, ಕೈಗೆ ಬರ್ತಾಯಿಲ್ಲ, ಮಾಡೋಕ್ಕೆ ಹಿಂಸೆ, ಮನೆ ಒಳಗಡೆ ಇವರೆಲ್ಲ ತೊಂದರೆ. ಅದೊಂದು ಮಂಚ, ಆ ಮಂಚ ತೋರಿಸ್ತೀನಿ ನಿಮಗೆ. ಆ ಮಂಚದ ಮೇಲೆ ಕೂತ್ಕೊಂಡ್ರೆ ಹಾಗೇ ಮೈಕೈ ನೋವು, ಏ ತಡಿ ಒಂದು ಐದು ನಿಮಿಷ ಮನ್ಕೋತೀನಿ ಅಂತ ಮನ್ಕೊಂಡ್ರೆ ಡ್ಯೂಟಿ ಟೈಮ್ ಮುಗಿದ ಮೇಲೆ ಇವ್ರಿಗೆ ಎಚ್ಚರ ಆಗ್ತಿತ್ತು.
ಹ್ಞೂ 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 ಸೊ ಏನಿತ್ತು ಆ ಮಂಚದಲ್ಲಿ?
ಹಾಂ
ಮಂಚದಲ್ಲಿ ಏನಿತ್ತು
ಸರ್, ಅದೇನೇ ಬಾಡಿ ಒಳಗಡೆ ಒಂದು ಮೂರು, ಆ ಮಂಚದ ಮೇಲ್ಗಡೆ ಒಂದು ಆತ್ಮ, ಅದು ವಯಸ್ಸಾದಂಥ ಆತ್ಮ.
ಹ್ಞೂ ಹಾಂ ಹಾಂ.
ಈ ಇವ್ರು ಬಂದಲ್ಲಿ ಕೂತ್ಕೊಂಡ ತಕ್ಷಣ ಇವ್ರ ಬಾಡಿಗೆ ಅಟ್ಯಾಚ್ಮೆಂಟ್ ಆಯಿತು, ಅವರು ಬರೋ ನಿದ್ದೆ ಇವರು ಕೊಟ್ಬಿಟ್ಟು ಮನ್ಗಿಸ್ಬಿಡೋರು.
ಹ್ಞೂ ಸೊ ಈ ಥರದ್ದೊಂದು ಎಫೆಕ್ಟ್.
ಆಮೇಲೆ ಈ ಹುಡುಗ ನಾಲೆ ಒಳಗಡೆ ಆಟ ಆಡ್ತಿರೋನು, ಆ ಹಿಂಭಾಗ ತೋಟ ಥರದ ಅಲ್ಲಾಡೋನು, ಇವ್ರು ಬಂದ ತಕ್ಷಣ ಮನೆಗೆ ಇವ್ರು ಕೇಳಿದೆ, ಈ ಮಕ್ಕಳುಗಳು ತಿನ್ನೋದು ಏನಾದರೂ ಚಟ ಇತ್ತ ನಿಮಗೆ ಅಂದೆ.
ಹ್ಞೂ ಹ್ಞೂ
ಗುರುಗಳೇ, ಸಾಯಂಕಾಲದ ಬೇಜಾರಾದ್ರೆ ಹೋಗಿ ವಡೆ ಬಜ್ಜಿ ಅದು ಇದು ತಗೊಂಬಂದು ಗುಡ್ಡೆ ಮಾಡ್ಕೊಂಡು ತಿಂತಾಯಿದ್ದೆ. ಅಂದರೆ ಆ ಹುಡುಗನ ಚಿಕ್ಕ ಹುಡುಗನಿಗೆ ಏನು ಇಷ್ಟ ಆಗ್ತಾಯಿತ್ತು
ಹ್ಞೂ
ಅದು ಯಪ್ಪನ ತಲೆಯಲ್ಲಿ ಹೇಳ್ಬಿಡೋನು.
ಹ್ಞೂ
ಅವ್ರು ಇಮ್ಮಿಡಿಯೇಟ್ ಎದ್ದು ಹೋಗಿ ಎಲ್ಲನೂ ಹುಡುಕಿ ತಂದ್ಬಿಡ್ಬೇಕು. ತಂದ್ಬಿಟ್ಟು ಹೆಂಡ್ತಿ ಅವ್ರು ಇವ್ರು ಕೊಟ್ಬಿಟ್ಟು ಇವ್ರು ಒಂಚೂರು ಕೂತ್ಕೊಂಡು ತಿನ್ನರು, ಇವನ್ ಚಟ ತೀರೋಯ್ತು ಹುಡುಗಂದು.
ಹ್ಞೂ ಸೊ ಈ ಥರ.
ಅಂದರೆ ಅವ್ರಿಗಿಷ್ಟವಾದ ಕೆಲಸನ ನಮ್ಮ ಮುಖಾಂತರ ಮಾಡಿಸ್ಕೋತಾರೆ ಅನ್ನೋದಕ್ಕೆ ಈ ಎಪ್ ಈ ಎಪಿಸೋಡು. ಯಾರು ನಾವು ಚೆನ್ನಾಗಿದ್ದೀವಿ, ನಾವು ಒಳ್ಳೆ ಕೆಲಸ ಐತೆ, ನಾವು ಏನೂ ತೊಂದರೆ ಇಲ್ಲ, ಆದರೆ ಎಲ್ಲರಿಗೂ ಆದಂಗೆ ನಮಗೂ ಲಾಸ್ ಆಗ್ತಾ ಇರ್ತದೆ ಅಂತ ನೀವು ನಾರ್ಮಲ್ ಸ್ಟೇಜಿಗೆ ತಗೊಂಡ್ರೆ ನೀವು ಎಲ್ಲಿವರೆಗೂ ಬದುಕಿರ್ತೀರೋ ಅಲ್ಲಿವರೆಗೂ ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಿಳಿದವ್ರ ಹತ್ರ ಎಲ್ಲೋ ನಿಮಗೆ ಗೊತ್ತಿರೋ ಕಡೆ ಇದು ಯಾಕೆ ಹಿಂಗೆ ಆಗ್ತೈತೆ ಎನ್ಕ್ವೈರಿ ಮಾಡಬೇಕು, ತಿಳ್ಕೋಬೇಕು. ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರೋ ಕೆಲವು ದುಷ್ಟಶಕ್ತಿಗಳು ದುಷ್ಟಶಕ್ತಿಗಳು ನಿಮ್ಮ ಜೊತೆ ಜೊತೆಲೇ ಟ್ರಾವೆಲ್ ಮಾಡ್ತಿರ್ತವೆ. ಅದರಿಂದ ನೀವು ಅನುಭವಿಸ್ತಾ ಇದೇ ಒಂದು ಪ್ರಪಂಚ, ಇದೇ ಒಂದು ರಸ್ತೆ. ಮನುಷ್ಯರೆಲ್ಲ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳು ಬೇರೆ. ಈ ಕೆಟ್ಟ ರಸ್ತೆಯಲ್ಲಿ ಯಾರು ಪೂಜೆ ಮಾಡೋಕ್ಕೂ ಆಗಲ್ಲ, ಇದನ್ನು ಕಂಡುಹಿಡಿಯೋಕ್ಕೂ ಆಗಲ್ಲ. ಕಂಡುಹಿಡಿಯೋದು ಕೆಲವೇ ಜನ, ಕೆಲವೇ ಜನಕ್ಕೆ ಬಗ್ಗೋದು ಇವು, ಕೆಲವೇ ಜನಕ್ಕೆ, ಎಲ್ಲರಿಗೂ ಬಗ್ಗಲ್ಲ.
ಹೌದು. ಸೊ ವೀಕ್ಷಕರೇ, ಯಾಕಂದರೆ ಇದು ತುಂಬ ಕ್ರಿಟಿಕಲ್ ಇರೋ ಕೇಸೆ. ಯಾಕಂದರೆ ಮನೆ ಮೇಲೆ ಕಲ್ಲುಗಳು ಬೀಳ್ತಾ ಇದ್ದಿದ್ದು ಐದು ವರ್ಷದಿಂದ ಅವ್ರಿಗಾಗಿದ್ದ ಎಫೆಕ್ಟು, ಬಟ್ ಒಂದು ವರ್ಷದಿಂದ ಅವ್ರ ಕಲ್ಲುಗಳು ಬೀಳ್ತಾ ಇತ್ತು. ಸೊ ಈಗ bhagavan ಸರ್ ಅದನ್ನು ಕ್ಲಿಯರ್ ಮಾಡಿ ಆದಮೇಲೆ ಈಗ ಕಲ್ಲು ಬೀಳ್ತಾ ಇಲ್ಲ, ಬಾಡಿ ಪೇಯ್ನ್ ಸ್ವಲ್ಪ ಕಮ್ಮಿ ಆಗಿದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಅವರಿಗೆ ಓಕೆ ಆಗಿದೆ. ಸೊ ಕಂಫರ್ಟೇಬಲ್ ಇದ್ದೀವಿ ಅಂತ ಅವರೇ. ಸೊ ಇನ್ನೊಂದು ಸ್ವಲ್ಪ ಸೊ bhagavan ಸರ್ ಹೇಳ್ದಂಗೆ ಕಣ್ಣಿನ ದೃಷ್ಟಿ ಅವ್ರ ಮೇಲೆ ಇದೆ, ಅದು ಸ್ವಲ್ಪ ರಿಮೂವ್ ಮಾಡೋದೈತೆ ಅಂದರು. ಸೊ ಅದು ಮಾಡಿಕೊಡ್ತಾರೆ. ಸೊ ಈ ಕೇಸುಗಳು ನೆಗೆಟಿವ್ಗಳಿಂದ ಈ ಥರನೂ ಸಮಸ್ಯೆಗಳಾಗಿದ್ದಾವೆ. ಯಾಕಂದರೆ ಇವೆಲ್ಲ ಯಾರೋ ಒಬ್ಬರು ಹಿಂದೆ ನಿಂತು ಮಾಡೋದಕ್ಕಾಗಲ್ಲ, ಒಂದು ದಿವಸ ಎರಡು ದಿವಸ ಮಾಡ್ಬೋದು. ಪದೇ ಪದೇ ಅವರು ಅದೇ ಕೆಲಸ ಕೂತು ಮಾಡೋಕ್ಕೋದ್ರೆ ಯಾವತ್ತೋ ಒಂದು ದಿವಸ ಸಿಕ್ಕಾಕೊಂತಾರೆ. ಇದು ಮನುಷ್ಯರ ಕೆಲಸ ಅಲ್ಲ ಅನ್ನೋದಕ್ಕೆ ಇದು ಪ್ರೂಫು. ಸೊ ಈ ಕಲ್ಲುಗಳು ಬೀಳೋದು ಇದರಲ್ಲೂ ಕೂಡ ಆತ್ಮಗಳದ್ದು ಒಂದು ಕೈವಾಡ ಐತೆ ಅನ್ನೋದನ್ನು ಇಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ bhagavan ಸರು. ಸೊ ಇದು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಈ ಥರ ಕೇಸುಗಳು, ಈ ಥರ ಸಮಸ್ಯೆಗಳಿದ್ದರೆ ಒಂದು ಚಾಲೆಂಜ್ ಆಗಿ ಅವುಗಳನ್ನ bhagavan ಸರ್ಗೆ ಕೊಟ್ಟು ನೋಡಿ.
ಒಂದೇ ಒಂದು ಸೆಕೆಂಡ್, ಕಲ್ಲುಗಳು ಬೀಳೋದ್ರ ಜೊತೆಗೆ ಭಾಳಷ್ಟು ಜನ ನನ್ನ ಹತ್ರ ಮಾತಾಡಿದ್ದೀರಾ ನನ್ನ ಜೊತೆ ಒಳಗಡೆ.
ಹಾಂ ಸರ್.
ಸರ್, ನಮ್ಮ ಮನೆ ಮಾಡಿ ಮೇಲ್ಗಡೆ ದಿಬಿ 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 ಅಂತ ಯಾರೋ ಓಡೋಯ್ತಾರೆ, ಓಡ್ ಬರ್ತಾರೆ ಅಂತ ಅಂತೀರ. ಆ ಹೇಳಿರೋರ್ಗೆಲ್ಲರಿಗೂ ಗೊತ್ತಾಗತ್ತೆ, ಓಡ್ ಬರ್ತಾರೆ, ಓಡಾಡ್ತಾರೆ. ಮಾಡಿ ಮೇಲೆ ಹೋಗಿ ನೋಡಿದ್ರೆ ಯಾರೂ ಇರಲ್ಲ.
ಹ್ಞೂ
ಸೇಮ್ ಕಂಡೀಷನ್ನು, ಕಲ್ಲು ಬೀಳ್ತಿದೆ. ಇವ್ರು ಇಮ್ಮಿಡಿಯೇಟ್ ಬಾಗಿಲು ತಗೊಂಡು ಹೋಗಿ ನೋಡಿದ್ರೆ ಒಂದು ಸಣ್ಣ ಕುಲು ಕಲ್ಲು ಕೂಡ ಸಿಗಲ್ಲ. ಇದ್ರ ವಿಚಿತ್ರನೇ, ಯಾರು ಕಲ್ಲು ಓಡಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅಂಥ ವ್ಯಕ್ತಿ ಮೈನಲ್ಲಿ ಈ ಥರ ಕೆಟ್ಟ ಶಕ್ತಿಗಳ ಆಹ್ವಾನ ಆಗಿದರೆ ನಿಮ್ಗದು ಗೋಚರ ಆಗ್ತದೆ. ನೀವು ತಪ್ಪು ತಿಳ್ಕೊಂಡಿರ್ತೀರ, ನಮ್ಮ ಮನೆ ಮೇಲ್ಗಡೆ ಯಾರೋ ಓಡಾಡ್ತಾವ್ರೆ ಅಂತ.
ಸೊ ಇವೆಲ್ಲ ಒಂದಷ್ಟು ಮನುಷ್ಯನಿಗೆ ಒಂದು ತರ್ಕಕ್ಕೆ ಸಿಗದೇ ಇರೋ ಕೇಸುಗಳು. ಸೊ ಇವುಗಳ ಮೇಲೆ ಚಾಲೆಂಜ್ ಹಾಕ್ಕೊಂಡು ಅವರು ಹಾರ್ಡ್ ವರ್ಕ್ ಐತೆ ಅವ್ರದ್ದು, ಇಷ್ಟು ಈಸಿಯಾಗಿ ಅವುಗಳನ್ನ ರಿಮೂವ್ ಮಾಡೋದಕ್ಕಾಗಲ್ಲ. ಬಟ್ ಅವರು ಶ್ರಮಪಟ್ಟು ಇದನ್ನು ನಾನು ಮುಟ್ಟಿ ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಛಲ ಸೊ ಅವರಲ್ಲಿರೋದ್ರಿಂದ ಅವ್ರು ಇಂಥ ಕೇಸುಗಳು ಕೈ ಇಟ್ಟು ಕ್ಲಿಯರ್ ಮಾಡಿಕೊಡ್ತಾವ್ರೆ. ಸಾಕಷ್ಟು ಕುಟುಂಬಗಳಿಗೆ ಇದು ಹೆಲ್ಪ್ ಆಗೈತೆ. ಸೊ ಈ ಥರ ಸಮಸ್ಯೆಗಳು ಇರೋರು bhagavan ಸರ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಇನ್ನೂ ಬೇರೆ ಥರದ ವಿಚಾರಗಳಿದ್ದಾವೆ, ಅವುಗಳನ್ನ ಮಾತಾಡ್ತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.